ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಅಮೆಜಾನ್ ಕಾಡು ಒಂದು ಕಡೆ ಭಯಂಕರವಾಗಿ ಕಂಡು ಬಂದ್ರೆ ಇನ್ನೊಂದು ಕಡೆ ಸುಂದರವಾದ ಪಕ್ಷಿ ಪ್ರಾಣಿಗಳಿಂದ ನಮಗೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಹಾಗಂತ ಇದು ಚಿಕ್ಕ ಕಾಡಂತೂ ಅಲ್ಲ. ಈ ಟೋಟಲ್ ಕಾಡೆಲ್ಲ ಬರೋಬ್ಬರಿ 6,400 ಸ್ಕ್ವೇರ್ ಕಿಲೋಮೀಟರ್ಗಳಷ್ಟು ಅಗಲದವರೆಗೆ ಇದೆ. ಆದ್ರೆ ಒಂದು ಸಲ ನೀವೇ ಯೋಚನೆ ಮಾಡಿ, 6,400 ಸ್ಕ್ವೇರ್ ಕಿಲೋಮೀಟರ್ಗಳಷ್ಟು ಅಗಲದವರೆಗೆ ಅಂದ್ರೆ ಈ ಕಾಡು ಎಷ್ಟು ದೊಡ್ಡದಾಗಿರುತ್ತೆ ಅಂತ. ಅದಕ್ಕಾಗಿಯೇ ಈ ಕಾಡಿನಲ್ಲಿ ರಿಸರ್ಚ್ ಮಾಡ್ತಾ ಇದ್ದಂತೆ ಯಾವುದೋ ಒಂದು ಹೊಸ ಘಟನೆ ಹೊರಗಡೆ ಬರ್ತಾನೆ ಇದೆ. ಅವುಗಳಲ್ಲಿ ನಮಗೆ ಕೆಲವು ಹೊಸ ಪ್ರಾಣಿಗಳನ್ನ ಪರಿಚಯ ಮಾಡಿದ್ರೆ ಇನ್ನು ಕೆಲವು ಅನುಮಾನಾಸ್ಪದವಾಗಿ ಮಿಸ್ಟರಿಯಾಗಿ ಉಳಿದು ಹೋಗ್ತಾ ಇವೆ. ಸೊ ಇವತ್ತು ನಾವು ಈ ವಿಡಿಯೋದಲ್ಲಿ ಈ ರೀತಿ ನಡೆದ ಕೆಲವು ಘಟನೆಗಳನ್ನ ತಿಳಿದುಕೊಳ್ಳೋಣ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅಂಡ್ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get it the video. ಈ ಅಮೆಜಾನ್ ಕಾಡಿನಲ್ಲಿ ಎಷ್ಟೋ ಪುರಾತನವಾದ ನಗರಗಳು ಇಂದಿಗೂ ಕೂಡ ಇವೆ. ಆದ್ರೆ ಅವುಗಳನ್ನ ಯಾರಿಗೂ ಕೂಡ ಇಂದಿಗೂ ಕಂಡು ಹಿಡಿಯಲು ಆಗ್ತಿಲ್ಲ. ಈ ರೀತಿ ಅವುಗಳಿಗಾಗಿ ಹುಡುಕ್ತಾ ಇರುವ ಕೆಲವು ಜನ ಸೈಂಟಿಸ್ಟ್ಗಳಿಗೆ ಈ ಕಾಡಿನ ಮಧ್ಯದಲ್ಲಿ ಒಂದು ಅತಿ ದೊಡ್ಡ ಪಿರಾಮಿಡ್ ಕಾಣಿಸಿಕೊಳ್ಳುತ್ತೆ. ಅದನ್ನ ನೋಡಿ ಅವರೆಲ್ಲರೂ ಕೂಡ ಆಶ್ಚರ್ಯರಾಗಿ ಬಿಡ್ತಾರೆ. ಅಷ್ಟು ಅದ್ಭುತವಾಗಿ ಅವುಗಳನ್ನ ನಿರ್ಮಿಸಿದ್ದಾರೆ. ಬಟ್ ಇಲ್ಲಿ ಇವರಿಗೆ ಬಂದಿರುವ ಒಂದು ಅತಿ ದೊಡ್ಡ ಡೌಟ್ ಏನು ಅಂದ್ರೆ, ಆಗಿನವರು ಆ ಜಾಗದಲ್ಲಿ ನಡೆದಾಡೋಕೆಂದು ರೋಡ್ಗಳಂತೆ ಹಾಕಿರುವ ಒಂದೊಂದು ಕಲ್ಲಿನ ತೂಕ ಬರೋಬ್ಬರಿ 2 ಟನ್ನುಗಳಷ್ಟಿದೆ. ಸೊ ಈ ರೀತಿ ನೋಡಿದ್ರೆ ಇಷ್ಟೊಂದು ದೊಡ್ಡ ದೊಡ್ಡ ಕಲ್ಲುಗಳನ್ನ ಎತ್ತುವಷ್ಟು ಶಕ್ತಿ ಯಾರಿಗಿರುತ್ತೆ ಎಂದು ಯೋಚನೆ ಮಾಡಿದ್ರೆ ಆಗ ಅವರಿಗೆ ತಕ್ಷಣ ಈ ಅತಿ ದೊಡ್ಡ ಗೇಂಟ್ ಮನುಷ್ಯರೇ ಕಟ್ಟಿರ್ತಾರೆ ಅಂತ ಅಂದುಕೊಳ್ತಾರೆ. ಯಾಕೆಂದ್ರೆ ಅಷ್ಟೊಂದು ತೂಕವಿರುವ ಕಲ್ಲುಗಳನ್ನ ಎತ್ತಬೇಕು ಅಂದ್ರೆ ಅದು ಇಂತಹ ಜೈಂಟ್ ಮನುಷ್ಯರಿಂದಲೇ ಸಾಧ್ಯವಾಗುತ್ತೆ ಎಂದು ಈ ಸೈಂಟಿಸ್ಟ್ಗಳು ನಂಬ್ತಿದ್ದಾರೆ. ಸೊ ಇವರು ನೋಡಿರುವ ಈ ಪಿರಮಿಡ್ ಹೈಟ್ ಬಂದ್ಬಿಟ್ಟು ಬರೋಬ್ಬರಿ 54 ಅಡಿಗಳಷ್ಟು ಎತ್ತರವಿದೆ. ನಮ್ಮಲ್ಲಿ ಬಹಳಷ್ಟು ಜನ ಈ ಅನಕೊಂಡ ಸಿನಿಮಾವನ್ನ ನೋಡೇ ಇರ್ತೀವಿ. ಅದರಲ್ಲಿರುವ ಈ ಹಾವು ಎಷ್ಟು ದೊಡ್ಡದಾಗಿ ಮತ್ತು ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂತ ನಮ್ಗೆಲ್ರಿಗೂ ಗೊತ್ತು. ಅಂತಹ ಹಾವೇ ಈ ಅಮೆಜಾನ್ ಕಾಡಿನಲ್ಲಿ ವಾಸಿಸ್ತಾ ಇದೆ. ಈ ಕಾಡಿನಲ್ಲಿ ವಾವೋರನಿ ಎಂಬ ಬುಡಕಟ್ಟು ಜನಾಂಗ ಇರುತ್ತೆ. ಇವರು ಈ ಕಾಡನ್ನ ಒಂದು ದೇವಾಲಯದಂತೆ ಪೂಜೆ ಮಾಡ್ತಾ ಇರ್ತಾರೆ. ಈ ರೀತಿ ಈ ಕಾಡಿನಲ್ಲಿ ಬದುಕ್ತಾ ಇರುವ ಅತಿ ದೊಡ್ಡ ಹಾವಾಗಿರುವ ಈ ಅನಕೊಂಡ ಹಾವುಗಳನ್ನು ಕೂಡ ತುಂಬಾ ಪವಿತ್ರವಾಗಿ ಪೂಜೆ ಮಾಡ್ತಾರೆ. ಕೆಲವೊಂದು ಬಾರಿ ಈ ಹಾವುಗಳನ್ನ ಹಿಡಿದುಕೊಳ್ತಾರೆ ಕೂಡ. ಆದ್ರೆ ಹಿಡಿದುಕೊಳ್ಳುವಾಗ ಆ ಹಾವಿಗೆ ಯಾವುದೇ ರೀತಿಯ ಅಪಾಯ ಉಂಟಾಗದ ಹಾಗೆ ಜಾಗೃತಿಗಳನ್ನ ತೆಗೆದುಕೊಳ್ತಾರೆ. ಅದೇ ರೀತಿ ಈ ಹಾವುಗಳಿಂದ ಬರುವ ಆಯಿಲ್ ಎಕ್ಸ್ಪ್ಲೋರೇಷನ್ ಕಾರಣದಿಂದ ಮತ್ತು ಇವರು ಕುಡಿಯುವ ನೀರಿನ ಕಾರಣದಿಂದ ಏನಾದರೂ ಅಪಾಯ ಇರುತ್ತಾ ಎಂದು BBC ಜರ್ನಲಿಸ್ಟ್ಗಳು ಅವುಗಳ ಸ್ಯಾಂಪಲ್ಸ್ ಗಳನ್ನ ಕಲೆಕ್ಟ್ ಮಾಡಿಕೊಂಡು ಟೆಸ್ಟಿಂಗ್ ಪ್ರೋಸೆಸ್ಗೋಸ್ಕರ ಸೈಂಟಿಸ್ಟ್ ಗಳಿಗೆ ಕಳಿಸಿದ್ದಾರೆ. ಆ ಸಮಯದಲ್ಲಿ ಇವರು ಹಿಡಿದುಕೊಂಡ ಆ ಅನಕೊಂಡ ಹಾವು ಕೂಡ ತುಂಬಾ ದೊಡ್ಡದು. ಅದು ಸರಿಸುಮಾರು 17 ಅಡಿಗಳಷ್ಟು ಉದ್ದವಿದೆ ಎಂದು ಆ BBC ಜರ್ನಲಿಸ್ಟ್ಗಳು ಹೇಳ್ತಿದ್ದಾರೆ.
ನೀವು ಲಾರ್ಡ್ ಆಫ್ the rings ಎಂಬ ಸಿನಿಮಾವನ್ನು ನೋಡಿದ್ರೆ ಅದರಲ್ಲಿ ನೀವು ಈ ನಡೆದಾಡುವ ಮರಗಳನ್ನ ನೋಡಿರ್ತೀರಿ. ಅದೆಲ್ಲ ಗ್ರಾಫಿಕ್ಸ್ ಅಲ್ವಾ ಅಂತ ಅನ್ಕೋಬೇಡಿ, ಯಾಕೆಂದ್ರೆ ಆ ಸಿನಿಮಾದಲ್ಲಿ ಗ್ರಾಫಿಕ್ಸ್ ಆಗಿರ್ಬೋದು, ಆದ್ರೆ ನಿಜವಾಗ್ಲೂ ಈ ಅಮೆಜಾನ್ ಕಾಡಿನಲ್ಲಿ ಈ ರೀತಿ ನಡೆದಾಡುವ ಮರಗಳಿವೆ. ಈ ಮರಗಳನ್ನ ವಾಕಿಂಗ್ ಪಾಮ್ಸ್ ಎಂದು ಕೂಡ ಕರೆಯಲಾಗುತ್ತೆ. ಇವು 10 ವರ್ಷಗಳಿಗೆ 12 ಅಡಿಗಳಷ್ಟು ದೂರದವರೆಗೆ ನಡೆಯಬಲ್ಲವು. ನಿಜವಾಗ್ಲೂ ಮರಗಳು ನಡೆಯುತ್ತವೆ ಎಂಬ ಮಾತನ್ನ ಕೇಳಿದ್ರೇನೆ ತುಂಬಾ ಆಶ್ಚರ್ಯ ಅನ್ಸುತ್ತೆ ಅಲ್ವಾ? ಹಾಗಾದ್ರೆ ಈ ಮರಗಳು ಈ ರೀತಿ ನಡೆದಾಡೋಕೆ ಕಾರಣ ಏನು ಅಂದ್ರೆ, ಈ ಮರಗಳ ಬೇರುಗಳು ಸೂರ್ಯನ ಕಿರಣಗಳು ಯಾವ ಕಡೆ ಬಿದ್ರೆ ಆ ಕಡೆ ಬಾಗಿ ಬೆಳೆಯುತ್ತವೆ. ಈ ರೀತಿ ಅವು ಪಕ್ಕಕ್ಕೆ ಬಾಗಿದಾಗ ಆ ಕಡೆ ಮತ್ತೆ ಹೊಸ ಬೇರುಗಳು ಬೆಳೆಯೋಕೆ ಶುರುವಾಗುತ್ತವೆ. ಸೊ ಆ ಮರಗಳು ಸೂರ್ಯನ ಕಿರಣಗಳಿಗೋಸ್ಕರ ಈ ರೀತಿ ನಡೀತಾ ಇವೆ. ಅಷ್ಟೇ ಅಲ್ಲದೆ ಇವುಗಳನ್ನ ಒಂದು ವೇಳೆ ತುಂಬಾ ಹತ್ತಿರದಿಂದ ನೋಡಿದ್ರೆ ತುಂಬಾ ಶಾರ್ಪ್ ಆಗಿರುವ ಮುಳ್ಳುಗಳಿಂದ ಇಷ್ಟೊಂದು ಭಯಂಕರವಾಗಿ ಕಾಣಿಸುತ್ತವೆ. ಗೋಲಿಯತ್ ಬರ್ಡ್ ಈಟರ್ ಸ್ಪೈಡರ್, ಇದೊಂದು ಭಯಂಕರವಾದ ಸ್ಪೈಡರ್. ಇದು ಎಲ್ಲಾ ಸ್ಪೈಡರ್ಗಳಂತೆ ಅದರ ವೆಬ್ನಿಂದ ಆಹಾರವನ್ನ ಸಂಪಾದಿಸಲ್ಲ, ಡೈರೆಕ್ಟ್ ಆಗಿ ಈ ರೀತಿ ಅಟ್ಯಾಕ್ ಮಾಡಿಬಿಡುತ್ತೆ. ಇದು ಪಕ್ಷಿಗಳನ್ನ, ಇಲಿಗಳನ್ನ, ಕಪ್ಪೆಗಳನ್ನ, ಲಿಸರ್ಡ್ಸ್ ಗಳನ್ನ ಮತ್ತು ತುಂಬಾ ಬಲವಾದ ಕೀಟಗಳನ್ನು ಕೂಡ ಅದರ ಕಾಲುಗಳಿಂದ ಈ ರೀತಿ ಬಂಧಿಸಿ ಇಷ್ಟು ಈಸಿಯಾಗಿ ಸಾಯಿಸಿ ತಿಂದು ಬಿಡುತ್ತೆ. ಈ ಸ್ಪೈಡರ್ ತುಂಬಾ ಅಂದ್ರೆ ತುಂಬಾ ವಿಷಪೂರಿತವಾದದ್ದು. ಒಂದ್ಸಲ ಇದಕ್ಕಿರುವ ಬಲವಾದ ಫ್ಲಾನ್ಸ್ ಗಳನ್ನ ನೀವೇ ನೋಡಿ ಎಷ್ಟು ಶಾರ್ಪ್ ಆಗಿವೆ ಅಂತ. ಇವುಗಳ ಮೂಲಕವೇ ಅದರ ಶತ್ರುಗಳಿಗೆ ನ್ಯೂರೋಟಾಕ್ಸಿನ್ ಎಂಬ ವಿಷವನ್ನ ಅವುಗಳ ಬಾಡಿ ಒಳಗೆ ಇಂಜೆಕ್ಟ್ ಮಾಡಿ ಅವು ಕೆಲವೇ ನಿಮಿಷಗಳಲ್ಲಿ ಸತ್ತು ಹೋಗುವ ಹಾಗೆ ಮಾಡುತ್ತೆ. ಎಲ್ಲದಕ್ಕಿಂತಲೂ ಇವುಗಳ ಕಾಲುಗಳಿಗಿರುವ ಕೂದಲುಗಳು ತುಂಬಾ ಜಾಸ್ತಿ ಉಪಯೋಗವಾಗುತ್ತವೆ. ಅದರ ಸುತ್ತಮುತ್ತಲೂ ಇರುವ ಅದರ ಶತ್ರುಗಳು ಯಾವ ಕಡೆ ಇವೆ ಎಂಬುದನ್ನ ವೈಬ್ರೇಷನ್ ಮೂಲಕ ಇದರ ಕೂದಲು ಅದಕ್ಕೆ ಡೈರೆಕ್ಟ್ ಮಾಡುತ್ತೆ. ಇನ್ನೊಂದು ಭಯಂಕರವಾದ ನಿಜ ಏನು ಅಂದ್ರೆ, ಈ ಸ್ಪೈಡರ್ಗೆ ಹಲ್ಲುಗಳು ಇಲ್ಲದೆ ಇರೋದ್ರಿಂದ ಅದರ ಹೊಟ್ಟೆಯಲ್ಲಿರುವ ಡೈಜೆಸ್ಟಿವ್ ಜ್ಯೂಸಸ್ ಗಳನ್ನ ಹೊರಗಡೆ ಹಾಕಿ ಅದರ ಶತ್ರುಗಳ ಟಿಶ್ಯೂಸ್ ಎಲ್ಲವೂ ಕೂಡ ಡಿಸಾಲ್ವ್ ಆಗುವ ಹಾಗೆ ಮಾಡಿ ನಂತರ ಅದನ್ನ ಸಕ್ ಮಾಡಿ ಕುಡಿದು ಬಿಡುತ್ತೆ. ಈ ಅಮೆಜಾನ್ ಫಾರೆಸ್ಟ್ ನಲ್ಲಿ ಯಾವ ಘಟನೆ ನೋಡಿದ್ರೂ ಕೂಡ ಅದು ಒಂದು ಮಿಸ್ಟರಿಯಾಗಿಯೇ ಉಳಿದು ಹೋಗುತ್ತೆ. ಈ ರೀತಿ ಒಂದು ದಿನ ಈ ಮರೈನ್ ಬಯಾಲಜಿಸ್ಟ್ಗಳು ಒಂದೇ ಜಾಗದಲ್ಲಿ ಹದ್ದುಗಳು ಹಾರಾಡ್ತಾ ಇರೋದನ್ನ ನೋಡಿ ಅವುಗಳ ಆಧಾರದ ಮೇಲೆ ಹುಡುಕ್ತಾ ಹೋದಾಗ ಅವರಿಗೆ ಈ ಸತ್ತು ಹೋಗಿರುವ 26 ಅಡಿಗಳಷ್ಟು ಉದ್ದವಿರುವ ಹಂಪ್ ಬ್ಯಾಕ್ ವೇಲ್ ಕಾಣಿಸಿಕೊಳ್ಳುತ್ತೆ. ಇದನ್ನ ನೋಡಿದ ಈ ಮರೈನ್ ಬಯಾಲಜಿಸ್ಟ್ಗಳು ಕೂಡ ತುಂಬಾ ಆಶ್ಚರ್ಯಕ್ಕೆ ಒಳಗಾಗ್ತಾರೆ. ಯಾಕೆಂದ್ರೆ ಈ ಅಮೆಜಾನ್ ನದಿಗಳಲ್ಲಿ ಈ ತಿಮಿಂಗಲುಗಳು ಬದುಕೋಕೆ ಚಾನ್ಸೇ ಇಲ್ಲ. ಹಾಗಾದ್ರೆ ಇಷ್ಟೊಂದು ದೊಡ್ಡ ತಿಮಿಂಗಲು ಇಲ್ಲಿಗೆ ಹೇಗೆ ಬಂತು ಎಂದು ರಿಸರ್ಚ್ ಮಾಡಿದ ಮೇಲೆ ಗೊತ್ತಾಗಿರೋದು ಏನು ಅಂದ್ರೆ, ಮಾಮೂಲಿಯಾಗಿ ಹಂಪ್ಬ್ಯಾಕ್ ತಿಮಿಂಗಲುಗಳು ಆಗಸ್ಟ್ ಮತ್ತು ನವೆಂಬರ್ ಮಧ್ಯದಲ್ಲಿ ಅವುಗಳ ಸಂತಾನೋತ್ಪತ್ತಿಯನ್ನ ಬೆಳೆಸಿಕೊಳ್ಳುವ ಸಲುವಾಗಿ ಮತ್ತು ಆಹಾರಕ್ಕಾಗಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ವಲಸೆ ಹೋಗುತ್ತವೆ. ಸೊ ಆ ರೀತಿ ಹೋಗ್ತಾ ಇರುವಾಗ ಅಂತಹ ಸಮಯದಲ್ಲಿ ಯಾವುದಾದ್ರೂ ತೂಫಾನ್ ಬಂದು ಇದು ಈ ರೀತಿ ಕಾಡಿನೊಳಗೆ ಹೊಡೆದುಕೊಂಡು ಬಂದಿರುತ್ತೆ ಎಂದು ತಿಳಿದುಕೊಳ್ತಾರೆ. ಈ ರೀತಿ ಬಿಟ್ರೆ ಈ ವೇಲ್ ಇಲ್ಲಿಗೆ ಬರೋಕೆ ಚಾನ್ಸೇ ಇಲ್ಲ ಎಂದು ನಂಬ್ತಿದ್ದಾರೆ.
ನೀವೆಂದಾದ್ರೂ ಒಂದು ಅಡ್ವೆಂಚರ್ ಟ್ರಿಪ್ ಮಾಡಬೇಕು ಅಂತ ಅನ್ಸಿದಾಗ ಈ ಕುದಿಯುತ್ತಿರುವ ನದಿಯ ಹತ್ರ ಬರ್ಬೋದು. ಅದೇ ಅಮೆಜಾನ್ ಫಾರೆಸ್ಟ್ ನಲ್ಲಿರುವ ಬಾಯ್ಲಿಂಗ್ ರಿವರ್. ಈ ನದಿಯನ್ನ ಶಾನೆ ಟಿಂಪಸ್ಕಿ ಅಥವಾ ಲಾ ಬೊಂಬಾ ಎಂಬ ಹೆಸರುಗಳಿಂದ ಕೂಡ ಕರೀತಾ ಇರ್ತಾರೆ. ಇದು ಪೆರು ದೇಶದ ಅಮೆಜಾನ್ ರೈನ್ ಫಾರೆಸ್ಟ್ ನಲ್ಲಿದೆ. ಈ ನದಿಯಲ್ಲಿ ಏನ್ ಬಿದ್ರೂ ಕೂಡ ಬಾಯ್ಲ್ ಆಗಿ ಫ್ರೈ ಆಗಿ ಬಿಡುತ್ತೆ. ಅಂದ್ರೆ ಯಾವ ಜೀವಿಯೂ ಕೂಡ ಈ ನದಿಯಲ್ಲಿ ಬದುಕಲ್ಲ, ಕೊನೆಗೆ ಮನುಷ್ಯರು ಕೂಡ. ಯಾಕೆಂದ್ರೆ ಈ ನೀರು ಯಾವಾಗ್ಲೂ 200 ಡಿಗ್ರಿ ಫ್ಯಾರನ್ ಹೀಟ್ ನಿಂದ ಕುದಿಯುತ್ತಿರುತ್ತೆ. ಮಾಮೂಲಿಯಾಗಿ ನಾವು ಕುಡಿಯುವ ಟೀ ಸುಮಾರು 130ರಿಂದ 160 ಡಿಗ್ರಿ ಫ್ಯಾರನ್ ಹೀಟ್ ಇರುತ್ತೆ. ಮಾಮೂಲಿಯಾಗಿ ನಾವು ಟೀ ಕುಡಿಯುವಾಗ ಅದರಿಂದ ನಮ್ಮ ಬಾಯಿ ಸುಡುತ್ತೇನೋ ಎಂದು 4-5 ಬಾರಿ ಊದಿಕೊಳ್ತಾ ಕುಡಿತಾ ಇರ್ತೀವಿ. ಸೊ ಇದರಿಂದ ನೀವೇ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಕುದಿಯುತ್ತಿರುವ ನೀರು 200 ಡಿಗ್ರಿ ಫ್ಯಾರನ್ ಹೀಟ್ ನಿಂದ ಇರುತ್ತೆ ಅಂದ್ರೆ ಅವು ಎಷ್ಟು ಬಿಸಿಯಾಗಿರುತ್ತೆ ಅಂತ. ಅಕಸ್ಮಾತ್ ಯಾವ್ದಾದ್ರು ಜಂತು ಅಥವಾ ಮನುಷ್ಯರು ಅದರಲ್ಲಿ ಬಿದ್ರೆ ಬದುಕೋದು ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಆದ್ರೆ ಈ ನೀರು ಯಾಕೆ ಯಾವಾಗ್ಲೂ ಇಷ್ಟೊಂದು ಹೀಟ್ ನಿಂದ ಕುದಿತಾ ಇರುತ್ತೆ ಎಂದು ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಗಿರೋದೇನಂದ್ರೆ, ಈ ನದಿಯ ಕೆಳಗಡೆ ಹೈಡ್ರೋಥರ್ಮಲ್ ವೆಂಟ್ಸ್ ಇರೋದ್ರಿಂದ ಈ ನದಿ ಇಷ್ಟೊಂದು ಬಿಸಿಯಾಗಿದೆ ಎಂದು ತಿಳಿದು ಬರುತ್ತೆ. ಡಾಲ್ಫಿನ್ಸ್ಗಳು ಅಂದ್ರೆ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಇಷ್ಟವಾಗುತ್ತವೆ. ಯಾಕೆಂದ್ರೆ ಇವು ಮನುಷ್ಯರ ಜೊತೆ ತುಂಬಾ ಈಸಿಯಾಗಿ ಬೆರೆತು ಹೋಗಿ ತುಂಬಾ ಫ್ರೆಂಡ್ಲಿ ಆಗಿರುತ್ತವೆ. ಸೊ ಅಂತಹ ಡಾಲ್ಫಿನ್ಸ್ಗಳು ಕೂಡ ಈ ಅಮೆಜಾನ್ ರೈನ್ ಫಾರೆಸ್ಟ್ ನಲ್ಲಿ ಬದುಕ್ತಾ ಇವೆ. ಆದ್ರೆ ಅವು ನಾವು ಪ್ರತಿದಿನ ನೋಡುವ ಡಾಲ್ಫಿನ್ಸ್ ಗಳಂತೆ ಇರಲ್ಲ. ಈ ಡಾಲ್ಫಿನ್ಸ್ಗಳು ಪೂರ್ತಿಯಾಗಿ ಪಿಂಕ್ ಕಲರ್ ನಲ್ಲಿ ಇರುತ್ತವೆ. ಇವುಗಳನ್ನ ಅಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗ ಬೋಟೋ ಎಂದು ಕೂಡ ಕರೀತಾ ಇರ್ತಾರೆ. ಇಲ್ಲಿ ಟ್ವಿಸ್ಟ್ ಏನು ಅಂದ್ರೆ, ಈ ಡಾಲ್ಫಿನ್ಗಳು ಹುಟ್ಟಿದಾಗ ಪಿಂಕ್ ಕಲರ್ ನಲ್ಲಿ ಇರಲ್ಲ, ಗ್ರೇ ಕಲರ್ ನಲ್ಲಿ ಇರುತ್ತವೆ. ಬೆಳೆದು ದೊಡ್ಡದಾಗ್ತಾ ಇದ್ದಂತೆ ಪೂರ್ತಿಯಾಗಿ ಲೈಟ್ ಪಿಂಕ್ ಬಣ್ಣಕ್ಕೆ ಬದಲಾಗ್ತಾ ಬರುತ್ತವೆ. ಕೆಲವು ಜನ ಸೈಂಟಿಸ್ಟ್ ಗಳು ಹೇಳ್ತಾ ಇರೋದೇನಂದ್ರೆ, ಇವು ಆಕ್ಟಿವ್ ಆಗಿ ಇದ್ದಾಗ ಮಾತ್ರವೇ ಡಾರ್ಕ್ ಪಿಂಕ್ ಕಲರ್ ಗೆ ಬದಲಾಗುವ ಹಾಗೆ ಗುರುತಿಸಿದ್ದೇವೆ ಎಂದು ಹೇಳ್ತಿದ್ದಾರೆ. ಈ ಪಿಂಕ್ ಡಾಲ್ಫಿನ್ಸ್ ಗಳನ್ನ ಬ್ರೆಜಿಲ್, ಪೆರು, ಕೊಲಂಬಿಯಾ ನದಿಗಳಲ್ಲಿ ನಾವು ಜಾಸ್ತಿಯಾಗಿ ನೋಡಬಹುದು. ಮಾಟಾ ಮಾಟಾ ಟರ್ಟಲ್ ಸೇಮ್ ಆಮೆಯಂತೆ ಮತ್ತು ಅವುಗಳಂತೆ ನಿಧಾನವಾಗಿ ನಡೆದಾಡ್ತಾ ಅಷ್ಟೇ ಕ್ಯೂಟ್ ಆಗಿರುವ ರೆಪ್ಟೈಲ್ಸ್ ಗಳು ಈ ಪ್ರಪಂಚದಲ್ಲಿ ಬಹಳಷ್ಟಿವೆ. ಅವುಗಳಲ್ಲಿ ಈ ಮಾಟಾ ಮಾಟಾ ಕೂಡ ಒಂದು. ಇದು ನೋಡೋಕೆ ನಮ್ಗೆ ಸ್ಪೈಕಿ ಡೈನೋಸರ್ ನಂತೆ ಕಾಣಿಸುತ್ತೆ. ಅದೇ ರೀತಿ ಇದರ ದೇಹ ಪೂರ್ತಿಯಾಗಿ ಅದು ವಾಸಿಸುವ ಜಾಗಕ್ಕೆ ಹೊಂದಿಕೊಳ್ಳೋದ್ರಿಂದ ಅದನ್ನ ನಮಗೂ ಕೂಡ ಕಂಡು ಹಿಡಿಯಲು ಅಷ್ಟು ಸುಲಭವಾಗಲ್ಲ. ಇದು 1.5 ಅಡಿ ಉದ್ದ ಮತ್ತು 15ರಿಂದ 20 ಕೆಜಿಗಳವರೆಗೆ ತೂಕವನ್ನು ಕೂಡ ಹೊಂದಿರುತ್ತೆ. ಈ ಆಮೆಯಲ್ಲಿರುವ ವಿಚಿತ್ರವಾದ ವಿಷಯ ಏನು ಅಂದ್ರೆ, ಇದು ಅದರ ಆಹಾರವನ್ನ ಬೇಟೆಯಾಡುವ ವಿಧಾನ. ಇದು ಚಿಕ್ಕ ಚಿಕ್ಕ ಮೀನುಗಳನ್ನ ಜಾಸ್ತಿಯಾಗಿ ಬೇಟೆಯಾಡಿ ತಿನ್ನುತ್ತೆ. ಆ ಮೀನುಗಳು ಇದರ ಹತ್ರ ಬಂದಾಗ ಅವುಗಳನ್ನ ವಿತಿನ್ ಸೆಕೆಂಡ್ಸ್ ಗಳಲ್ಲಿ ಈ ರೀತಿ ಹಿಡಿದುಕೊಂಡು ತಿಂದು ಬಿಡುತ್ತೆ. ಈ ಅಮೆಜಾನ್ ರೈನ್ ಫಾರೆಸ್ಟ್ ಅದೆಷ್ಟೋ ವ್ಯಾಲ್ಯೂಯಬಲ್ ಮೆಡಿಸಿನ್ಸ್, ಪ್ಲಾಂಟ್ಸ್ ಮತ್ತು ಮೂಲಿಕೆಗಳಿಗೆ ಒಂದು ನಿಧಿ ಅಂತಾನೆ ಹೇಳ್ಬೋದು. ಈ ಕಾಡಿನಲ್ಲಿ ಎಷ್ಟೋ ಮಾರಣಾಂತಿಕ ರೋಗಗಳನ್ನ ಕಡಿಮೆ ಮಾಡುವ ಔಷಧಗಳನ್ನು ಕೂಡ ತಯಾರಿಸುವ ಮೂಲಿಕೆಗಳು ಬಹಳಷ್ಟಿವೆ. ಇನ್ನು ಕೆಲವು ಜನ ರಿಸರ್ಚರ್ಸ್ ಈ ಅದ್ಭುತವಾದ ಪ್ಲಾಂಟ್ಸ್ ಗಳ ಬಗ್ಗೆ ತಿಳಿದುಕೊಳ್ಳೋಕೆ ಈ ಅಮೆಜಾನ್ ರೈನ್ ಫಾರೆಸ್ಟ್ ಗೆ ಬಂದು ರಿಸರ್ಚ್ ಮಾಡ್ತಿದ್ದಾರೆ. ಈ ರೀತಿ ಹೋದವರು ಮೊದಲು ಅಲ್ಲಿರುವ ಬುಡಕಟ್ಟು ಜನಾಂಗದ ಜೊತೆ ಮಾತನಾಡ್ತಾರೆ. ಯಾಕೆಂದ್ರೆ ಅಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗ ಎಷ್ಟೋ ವರ್ಷಗಳಿಂದ ಈ ಕಾಡಿನಲ್ಲಿ ಜೀವಿಸೋದ್ರಿಂದ ಮತ್ತು ಈ ಕಾಡಿನಲ್ಲಿ ಪ್ರತಿಯೊಂದು ಜಾಗವೂ ಕೂಡ ಅವರಿಗೆ ಗೊತ್ತಿರೋದ್ರಿಂದ. ಈ ರೀತಿ ಕಾಡಿನಲ್ಲಿರುವ ಮೆಡಿಸಿನಲ್ ಪ್ಲಾಂಟ್ಸ್ ಗಳ ಬಗ್ಗೆ ತಿಳಿದುಕೊಳ್ಳೋಕೆ ಹೋದವರಿಗೆ ಒಂದು ಸಲ ಡ್ರ್ಯಾಗನ್ ಬ್ಲಡ್ ಸಾಪ್ ರೂಪದಲ್ಲಿ ಕ್ರೋಟಾನ್ ಎಂಬ ಮರದಲ್ಲಿ ಸಿಗುತ್ತೆ. ನಮಗಿರುವ ಎಂತಹ ರೋಗವೇ ಆಗಿರ್ಲಿ, ಯಾವುದೇ ರೀತಿಯ ಅಪಾಯಕರವಾದ ರೋಗಗಳಾಗಿರ್ಲಿ, ಅವುಗಳಿಗೆ ಈ ಕಾಡಿನಲ್ಲಿ ಮೆಡಿಸಿನ್ ಸಿಗುತ್ತೆ. ಬಟ್ ಈ ಕಾಡೇ ಒಂದು ಮಹಾಸಮುದ್ರ ಅಂತ ಹೇಳ್ಬೋದು. ಅದಕ್ಕಾಗಿಯೇ ಈ ಕಾಡಿನಲ್ಲಿ ಇವುಗಳನ್ನ ಹುಡುಕುವ ರಿಸರ್ಚರ್ಸ್ ಇಂದಿಗೂ ಕೂಡ ಇಂತಹ ಮರಗಳಿಗಾಗಿ ರಿಸರ್ಚ್ ಮಾಡ್ತಾನೆ ಇದ್ದಾರೆ. ನಾವು ಎಂದಾದ್ರೂ ಏಕಾಂಗಿಯಾಗಿ ಕತ್ತಲಿನಲ್ಲಿದ್ದಾಗ ನಮಗೆ ಗೊತ್ತಾಗದೆ ನಮ್ಮ ಸುತ್ತಮುತ್ತಲೂ ಯಾರೋ ತಿರುಗಾಡ್ತಾ ಇದ್ದಾರೆ ಎಂದು ಊಹಿಸಿಕೊಂಡು ಕೆಲವೊಂದ್ಸಲ ಭಯ ಪಡ್ತಾ ಇರ್ತೀವಿ. ಅದೇ ರೀತಿ ಈ ಅಮೆಜಾನ್ ರೈನ್ ಫಾರೆಸ್ಟ್ ನಲ್ಲಿರುವ ವಿಚಿತ್ರವಾದ ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳೋಕೆ ಹೋಗಿರುವ ಬಯಾಲಜಿಸ್ಟ್ ಗಳಿಗೂ ಕೂಡ ಇಂತಹ ಅನುಭವವೇ ಎದುರಾಗಿದೆ. ಒಂದು ದಿನ ಅವರು ಕಾಡಿನೊಳಗೆ ಹೋಗ್ತಾ ಇರುವಾಗ ಒಂದು ನದಿ ಕಾಣಿಸಿಕೊಳ್ಳುತ್ತೆ. ಆ ನದಿಯಲ್ಲಿ ಅವರು ವಿಚಿತ್ರವಾದ ಪಕ್ಷಿಗಳನ್ನ ನೋಡಿ ಭಯಪಟ್ಟು ಅಲ್ಲೇ ಸ್ಟನ್ ಆಗಿ ಬಿಡ್ತಾರೆ. ಆ ಪಕ್ಷಿಗಳಿಗೆ ಉದ್ದವಾದ ಮೂಗು ಮತ್ತು ಅವುಗಳ ಕಣ್ಣುಗಳು ಗ್ಲಾಸ್ ನಿಂದ ಮಾಡಿರುವ ಹಾಗೆ ಅವರಿಗೆ ಕಾಣಿಸುತ್ತವೆ. ಆ ಪಕ್ಷಿಗಳು ಆ ನದಿಯಲ್ಲಿರುವ ಕಲ್ಲುಗಳ ಮೇಲೆ ಕುಳಿತಿರುವ ಹಾಗೆ ಈ ಸೈಂಟಿಸ್ಟ್ಗಳು ಗುರುತಿಸ್ತಾರೆ. ಅವುಗಳ ಫೆದರ್ಸ್ ಕೂಡ ರೆಡ್ ಲ್ಯಾಕ್ಸ್ ನಂತೆ ತುಂಬಾ ವಿಚಿತ್ರವಾಗಿ ಕಾಣಿಸುತ್ತೆ. ಆ ಪಕ್ಷಿಗಳು ಸೇಮ್ ಮನುಷ್ಯರು ಯಾವ ರೀತಿ ಕುಳಿತುಕೊಳ್ತಾರೋ ಅದೇ ರೀತಿ ಕುಳಿತುಕೊಂಡಿರೋದನ್ನ ನೋಡಿ ಅವುಗಳ ಮುಂದೆ ಹೋಗೋಕ್ಕೂ ಕೂಡ ಈ ಬಯಾಲಜಿಸ್ಟ್ಗಳು ತುಂಬಾ ಭಯ ಪಡ್ತಾರೆ. ಅದೇ ಸಮಯದಲ್ಲಿ ಆ ಪಕ್ಷಿಗಳನ್ನ ಅಟ್ಲೀಸ್ಟ್ ಫೋಟೋ ಆದ್ರೂ ತೆಗಿಬೇಕು ಅಂತ ಅಂದುಕೊಂಡಾಗ ಅವು ಗಟ್ಟಿಯಾಗಿ ಒಂದು ರೀತಿಯ ಶಬ್ದವನ್ನ ಮಾಡಿ ಅವರನ್ನ ಭಯಪಡಿಸುತ್ತವೆ. ಆ ಶಬ್ದಕ್ಕೆ ಅಲ್ಲಿರುವವರೆಲ್ಲರೂ ಕೂಡ ಗಟ್ಟಿಯಾಗಿ ಕಿವಿಗಳನ್ನ ಮುಚ್ಕೊಂಡು ಕುಳಿತು ಬಿಡ್ತಾರೆ. ಸ್ವಲ್ಪ ಸಮಯದ ನಂತರ ತಿರುಗಿ ನೋಡಿದ್ರೆ ಆ ಪಕ್ಷಿಗಳು ಅಲ್ಲಿಂದ ಹೋಗಿ ಬಿಡುತ್ತವೆ. ಆದ್ರೆ ಆ ಪಕ್ಷಿಗಳು ಅಲ್ಲಿಂದ ಹಾರಿ ಹೋದ್ವಾ ಅಥವಾ ನೀರಿನೊಳಗೆ ಹೋದ್ವಾ ಎಂಬುದು ಮಾತ್ರ ಒಂದು ಮಿಸ್ಟರಿಯಾಗಿಯೇ ಉಳಿದು ಹೋಗಿದೆ. ಇವಷ್ಟೇ ಅಲ್ಲ, ಈ ಅಮೆಜಾನ್ ರೈನ್ ಫಾರೆಸ್ಟ್ ನಲ್ಲಿ ಇನ್ನೂ ನಮ್ಮ ವಿಜ್ಞಾನಿಗಳಿಗೆ ತಿಳಿಯದ ಅದೆಷ್ಟೋ ಕ್ರಿಯೇಚರ್ಗಳು ಬದುಕ್ತಾ ಇವೆ. ರಿಸರ್ಚ್ ಮಾಡ್ತಾ ಇದ್ದಂತೆ ಹೊಸ ಹೊಸ ಜೀವಿಗಳು ಹೊರಗಡೆ ಬೀಳ್ತಾ ಇವೆ. ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸ್ತಾ ಇದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕೆ love you so much guys.